ಎಲ್ಲರಿಗೂ ನಮಸ್ತೆ. 10ನೇ ಅಂತಾರಾಷ್ಟ್ರೀಯ ಯೋಗ ದಿನದ ಶುಭಾಶಯಗಳನ್ನು ಮುಂಚಿತವಾಗಿ ಕೋರ್ತಾ ಇದೀಗ ಮೂರನೇ ದಿನದ ಯೋಗಾಭ್ಯಾಸಕ್ಕೆ ನಾವು ತೊಡಗೋಣ. ಮೊದಲು ದಂಡಾಸನ ಸ್ಥಿತಿಯಲ್ಲಿ ಕೂಡ್ತೀವಿ. ಇದೀಗ ಯಾವುದಾದರೂ ಒಂದು ಧ್ಯಾನಾತ್ಮಕ ಆಸನಕ್ಕೆ ಹೋಗ್ತೀವಿ. ಮೊದಲು ಪದ್ಮಾಸನ. ಈಗ ಬಲಗಾಲನ್ನ ಎಡತೊಡೆಯ ಮೇಲೆ ಮಡಚಿ ಇಟ್ಕೊಳ್ತಾ, ಹಾಗೆ ಎಡಗಾಲನ್ನ ಬಲತೊಡೆಯ ಮೇಲೆ ಎತ್ತಿಟ್ಕೊಳ್ತೀರಿ. ಬೆನ್ನು ಕತ್ತು ನೇರವಾಗಿ ಇಟ್ಕೊಳ್ತೀರಿ. ಹಾಗೆ ಎರಡೂ ಕೈಗಳನ್ನ ಚಿನ್ಮುದ್ರೆಯಲ್ಲಿ ಇಟ್ಕೊಳ್ತೀರಿ. ದೀರ್ಘ ಉಸಿರಾಟವನ್ನ ಮಾಡ್ರಿ. ಉಸಿರನ್ನ ದೀರ್ಘವಾಗಿ ತಗೊಳ್ತಾ ಅಷ್ಟೇ ದೀರ್ಘವಾಗಿ ಉಸಿರನ್ನ ಹೊರಗೆ ಹಾಕ್ತೀರಿ. Inhale deeply, exhale deeply. ಇದೀಗ ನಮಸ್ಕಾರ ಸ್ಥಿತಿ. 3 ಬಾರಿ ಓಂಕಾರದೊಂದಿಗೆ ಆರಂಭಿಕ ಪ್ರಾರ್ಥನೆಯನ್ನ ಹೇಳ್ತೀವಿ. ಈಗ ಉಸಿರನ್ನ ತೆಗೆದುಕೊಳ್ತಾ 3 ಬಾರಿ ಓಂಕಾರ. ಓ ಅಸತೋ ಮಾಂ ಸದ್ಗಮಯ ತಮಸೋ ಮಾಂ ಜ್ಯೋತಿರ್ಗಮಯ ಮೃತ್ಯೋರ್ಮಾಂ ಅಮೃತಂಗಮಯ. ಓಂ. ಯೋಗೇನ ಚಿತ್ತಸ್ಯ ಪದೇನ ವಾಚಾಂ ಮಲಂ ಶರೀರಸ್ಯ ಚ ವೈದ್ಯಕೇನ ಯೋಪಾಕರೋತಿ ಪ್ರವರಂ ಮುನೀನಾಂ ಪತಂಜಲಿ ಪ್ರಾಂಜಲಿ ರಾನತೋಸ್ಮಿ. ಓಂ ಶಾಂತಿ ಶಾಂತಿ ಶಾಂತಿ. Takes your hands back. ಎರಡು ಕೈಗಳನ್ನು ಹಿಂದೆ ಲಾಕ್ ಮಾಡ್ಕೋತೀರಿ, ಮುಂದೆ ಬಾಗಿಬಿಟ್ಟು ಭೂನಮನ ಮಾಡ್ತೀರಿ. ಸಕಲ ಯೋಗ ಗುರು ಪರಂಪರೆಗೂ ನಮ್ಮ ತಂದೆ ತಾಯಿಗಳಿಗೂ ವಂದಿಸುತ್ತಾ ಇವತ್ತಿನ ಅಭ್ಯಾಸವನ್ನು ಆರಂಭಿಸೋಣ. ಎಲ್ಲರಿಗೂ ಶುಭೋದಯ. ಇದೀಗ ಆಸನಗಳನ್ನು ಮುಂದುವರಿಸ್ತಾ ಹೋಗ್ತೀವಿ. ತಾಡಾಸನದ ಸ್ಥಿತಿಯಲ್ಲಿ ಇದೀಗ ನಿಂತಿದ್ದಾರೆ. ಇದೀಗ ನಿಂತು ಮಾಡ್ತಕ್ಕಂಥ ಆಸನದಲ್ಲಿ ಇರ್ತಕ್ಕಂಥ ಪ್ರಥಮ ಆಸನ ಇದು ತಾಡಾಸನ. ಎರಡು ಪಾದಗಳನ್ನ ಸಮನಾಗಿ ಸೇರಿಸಿಕೊಂಡು ಇಟ್ಕೊಂಡಿರ್ತೀರಿ, ಹಾಗೆ ಎರಡು ಕೈಗಳನ್ನ ಸಮನಾಗಿ ಇಟ್ಕೊಂಡಿರ್ತೀರಿ. ಬೆನ್ನು ಕತ್ತು ನೇರವಾಗಿರುತ್ತೆ. ಇದು ತಾಡಾಸನ ಅಂತ. ಇದೀಗ ಕುಳಿತು ಮಾಡ್ತಕ್ಕಂಥ ಆಸನಕ್ಕೆ ಹೋಗ್ತೀವಿ. ಎರಡು ಕೈಗಳನ್ನ ಮುಂದೆ ತಗೋತೀರಿ, ಎರಡು ಮಂಡಿಯನ್ನ ಮಡಚ್ತಾ ಕೆಳಗೆ ಕೂತ್ಕೊಳ್ತಾ ಹೋಗ್ತೀರಿ. ಇದೀಗ ದಂಡಾಸನಕ್ಕೆ ಬರ್ತೀರಿ. ಎರಡು ಪಾದಗಳನ್ನ ನೇರವಾಗಿ ಇಟ್ಕೊಂಡಿರ್ತೀರಿ. ಈಗ ದಂಡಾಸನ ಸ್ಥಿತಿಯಲ್ಲಿ ಕೂಡ್ತಾರೆ. ಇಲ್ಲಿ ಎರಡೂ ಪಾದಗಳು ನೇರವಾಗಿರ್ತವೆ, ಹಾಗೆ ಬೆನ್ನು ಕತ್ತು ನೇರವಾಗಿರುತ್ತೆ. ಎದೆಯನ್ನ ಉಬ್ಬಿಸಲಿಕ್ಕೆ ಪ್ರಯತ್ನ ಮಾಡಬೇಕು. ಕೈಗಳೆರಡು ಕೈದ ಹಸ್ತಗಳು ಪೃಷ್ಠಭಾಗದ ಪಕ್ಕದಲ್ಲಿ ಇಟ್ಕೊಳ್ತೀವಿ. ಇಲ್ಲಿ ದಂಡಾಸನ ಅಂದ್ರೆ, ದಂಡ ಅಂದ್ರೆ ಬೆತ್ತ ಅಂತ ಹೇಳಿ, ಬೆತ್ತದಂತೆ ಸ್ಟಿಕ್ನಂತೆ ನೇರವಾಗಿ ಬೆನ್ನನ್ನ ಇಟ್ಟುಕೊಳ್ಳುವಂತ ಪ್ರಯತ್ನ. ನಮಗೆ ಸಹಜವಾಗಿ ಬಾಗಿ ಕೂಡುವಂತ ಅಭ್ಯಾಸ ಎಲ್ಲರಲ್ಲಿಯೂ ಇದ್ದೇ ಇದೆ. ಅದನ್ನ ಹೋಗಲಾಡಿಸ್ಕೊಳ್ಳಿಕ್ಕೆ ನಾವು ಬೆನ್ನನ್ನ ನೇರ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡ್ತಕ್ಕಂಥದ್ದೇ ದಂಡಾಸನ. ಅದಕ್ಕೆ ಕುಳಿತು ಮಾಡ್ತಕ್ಕಂಥ ಆಸನದಲ್ಲಿ ಇದು ಪ್ರಥಮ ಆಸನ ಅಂತ ಹೇಳ್ತೀವಿ. ಯಾವುದೇ ಆಸನಕ್ಕೆ ಹೋದರೂ ಕೂಡ ಈ ಆಸನಕ್ಕೆ ಬಂದು ಮುಂದಿನ ಆಸನಕ್ಕೆ ನಾವು ಚಲಿಸ್ತಾ ಹೋಗ್ತೀವಿ.
ಬೆನ್ನು ಕತ್ತು ನೇರವಾಗಿರಲಿ ಆದಷ್ಟು. ಮೊಣಕಾಲು ಕೂಡ ನೇರವಾಗಿ ಇರಬೇಕು. ಈಗ ಮತ್ತೆ ಇದರಲ್ಲಿ ವಿಶ್ರಾಂತಿಯನ್ನ ಮಾಡ್ತಕ್ಕಂಥದ್ದು. ಎರಡು ಕೈಗಳನ್ನು ಹಿಂದೆ ತಗೊಳ್ತೀರಿ, ಎರಡು ಪಾದಗಳನ್ನ ಅಗಲಿಸ್ತೀರಿ. ಇದಕ್ಕೆ ಶಿಥಿಲ ದಂಡಾಸನ ಅಂತಾನು ಕೂಡ ಕರೀತಾರೆ. ಇಲ್ಲಿ ಕತ್ತನ ಒಂದು ಪಕ್ಕಕ್ಕೆ ಬಾಗಿಸಿರ್ತೀರಿ. ಇಲ್ಲಿ ಕೈನ ಭಾರ, ದೇಹದ ಭಾರ ಎರಡು ಕೈಗಳ ಮೇಲೆ ಅರ್ಧದಷ್ಟು, ಹಾಗೆ ಪೃಷ್ಠಭಾಗದ ಮೇಲೆ ಅರ್ಧದಷ್ಟು ಇರುತ್ತೆ. ಕುಳಿತು ಮಾಡ್ತಕ್ಕಂಥ ಆಸನದಲ್ಲಿ ವಿಶ್ರಾಂತಿ ಮಾಡ್ತಕ್ಕಂಥ ಆಸನ ಇದು. ಈಗ ಮತ್ತೆ ಪಾದಗಳನ್ನು ಕೂಡಿಸ್ಕೊತೀರಿ. ಮುಂದಿನ ಆಸನಕ್ಕೆ ಹೋಗ್ತೇವೆ. ದಂಡಾಸನ. ದಂಡಾಸನದಿಂದ ಮತ್ತೆ ವಜ್ರಾಸನಕ್ಕೆ ಹೋಗ್ತೀರಿ. ಎರಡು ಕಾಲುಗಳನ್ನ ಪಕ್ಕದಿಂದ ಮಡಚ್ಕೊಳ್ತೀರಿ. ಬೆನ್ನು ಕತ್ತು ನೇರವಾಗಿ ಇಟ್ಕೊಳ್ತೀರಿ. ಇದು ಕೂಡ ಧ್ಯಾನಾತ್ಮಕ ಆಸನ ಅಂತಾನೆ ಹೇಳ್ತೀವಿ, ವಜ್ರಾಸನ. ಇಡೀ ಶರೀರವನ್ನ ವಜ್ರದಂತೆ ಕಠಿಣಗೊಳಿಸುವಂತ ಪ್ರಯತ್ನ ಈ ಆಸನದಿಂದ ಆಗತ್ತೆ. ಆದ್ದರಿಂದ ಇದಕ್ಕೆ ವಜ್ರಾಸನ ಅಂತ ಹೇಳಿ ಕರೀತಕ್ಕಂಥದ್ದು. ಇಡೀ ಶರೀರದ ಭಾರ ಎರಡೂ ಕಾಲುಗಳ ಮೇಲೆ ಸಂಪೂರ್ಣ ಇರೋದ್ರಿಂದ ಮೊದಲು ನಮಗೆ ತಳಪಾಯವಾಗಿರ್ತಕ್ಕಂಥ ಎರಡೂ ಕಾಲುಗಳನ್ನ ಬಲಿಷ್ಠ ಮಾಡ್ತಕ್ಕಂಥ ಪ್ರಯತ್ನ, ಅದರಿಂದ ಇಡೀ ದೇಹ ಬಲಿಷ್ಠ ಆಗ್ತಕ್ಕಂಥ ಕ್ರಿಯೆ ಇಲ್ಲಿ ನಡೆಯೋದ್ರಿಂದ ಮತ್ತು ಧ್ಯಾನಕ್ಕೆ ಅತಿ ಉಪಯುಕ್ತವಾಗತಕ್ಕಂಥ ಆಸನ ಇದಾಗಿರೋದ್ರಿಂದ, ಇನ್ನೂ ಪ್ರಮುಖವಾಗಿ ಹೇಳೋದಾದ್ರೆ ಇದು ಡೈಜೆಷನ್ಗೆ ಮುಸ್ಲಿಂ ಬಾಂಧವರು ನಮಾಜ್ಗಾಗಿ ಉಪಯೋಗಿಸ್ತಕ್ಕಂಥ ಆಸನ ಇದಾಗಿರೋದು. ಹೆಚ್ಚು ಡೈಜೆಷನ್ಗಾಗಿ ಇದನ್ನ ಉಪಯೋಗ ಮಾಡ್ಕೊಳ್ತಕ್ಕಂಥದ್ದಾಗ್ಲಿ, ಹಾಗೆ ಮೆಡಿಟೇಷನ್ಗಾಗ್ಲಿ ಕೂಡ ಇದನ್ನ ಉಪಯೋಗ ಮಾಡ್ತಕ್ಕಂಥದ್ದು ನಾವು ಕಾಣ್ತೀವಿ. ಊಟದ ನಂತರ ಒಂದು 10 ನಿಮಿಷಗಳ ಕಾಲ ಇದೇ ಸ್ಥಿತಿಯಲ್ಲಿ ಕೊಡುವಂತ ಅಭ್ಯಾಸವನ್ನ ಮನೆಯಲ್ಲಿ ಎಲ್ಲರೂ ಇಟ್ಟುಕೊಳ್ಬೇಕಂತ ವಿನಂತಿಯನ್ನ ಮಾಡ್ಕೊಳ್ತೇವೆ. ಹಾಗೆ ಈಗ ಮುಂದಿನ ಆಸನಕ್ಕೆ ಹೋಗ್ತೀವಿ, ಮಕರಾಸನ ಅಂತೇಳಿ. ಎರಡೂ ಕೈಗಳನ್ನ ಮುಂದೆ ಮೊಣಕೈವರೆಗೂ ಚಾಚ್ತೀರಿ. ಹಾಗೆ ಎರಡೂ ಕಾಲುಗಳನ್ನ ಒಂದೊಂದಾಗಿ ಹಿಂದೆ ತಗೊಳ್ತೀರಿ. ಈಗ ಹಸ್ತದ ಮೇಲೆ ಹಸ್ತವನ್ನ ಇಟ್ಟುಕೊಳ್ತೀರಿ. ಅದರ ಮೇಲೆ ಕಪೋಲ ಭಾಗವನ್ನ ಇಟ್ಟುಕೊಂಡು ಮಕರಾಸನ ಸ್ಥಿತಿಯಲ್ಲಿ ಮಲಗ್ತೀರಿ. ಎರಡೂ ಕಾಲುಗಳನ್ನ ಅಗಲಿಸಿರಬೇಕು.
ಈಗ ಕಣ್ಣುಗಳನ್ನು ಮುಚ್ಚಿರಬೇಕು. ಈ ಆಸನ ಮಕರಾಸನ ಅಂತೇಳಿ. ಮಕರ ಅಂದ್ರೆ ಮೊಸಳೆ, ಮೊಸಳೆಯ ಆಕಾರವನ್ನು ಹೋಲ್ತಕ್ಕಂಥ ಆಸನ. ಮೊಸಳೆಯಂತೆ ಹೊಟ್ಟೆಯ ಭಾಗ ಕೆಳಮುಖವಾಗಿ ಮಾಡಿ ಮಲಗಿ ಹೋಗ್ಕೊಳ್ಳುವಂತ ಪ್ರಯತ್ನ. ಹಾಗೆ ಇಲ್ಲಿ ವಿಶ್ರಾಂತಿ ಸಿಗ್ತಕ್ಕಂಥದ್ದು ಬೆನ್ನು ಭಾಗಕ್ಕೆ, ಶರೀರದ ಹಿಂಭಾಗಕ್ಕೆ ಇಲ್ಲಿ ವಿಶ್ರಾಂತಿ ಸಿಗುತ್ತೆ. ಬೋರಲಾಗಿ ಮಾಡ್ತಕ್ಕಂಥ ಆಸನಗಳಲ್ಲಿ ಇದು ಪ್ರಥಮ ಆಸನ ಅಂತ ಹೇಳ್ತೀವಿ, ಮಕರಾಸನ. ಯಾವುದೇ ಸ್ಥಿತಿಗೆ ಹೋದ್ರೂ ಕೂಡ, ಬೇರೆ ಆಸನಕ್ಕೆ ಹೋದ್ರೂ ಕೂಡ ಈ ಸ್ಥಿತಿಗೆ ಬಂದು ಮತ್ತೆ ನಾವು ಆಸನಗಳನ್ನ ಮುಂದುವರಿಸ್ತೀವಿ. ಇದೀಗ ಮತ್ತೆ ಎರಡು ಪಾದಗಳನ್ನು ಕೂಡಿಸ್ಕೊಳ್ತೀರಿ, ಕೈಗಳನ್ನ ಕೂಡಿಸ್ಕೊತೀರಿ. ಬಲಗೈಯನ್ನ ಮುಂದೆ ತಗೊಳ್ರಿ. ಈಗ ಬಲಗಡೆ ತಿರುಗಿ ಎದ್ದು ಕೂತ್ಕೊಳ್ತೀರಿ. ದೀರ್ಘ ಉಸಿರಾಟವನ್ನು ಮಾಡಬೇಕು. ಹಾಗೆ ದೀರ್ಘ ಉಸಿರನ್ನು ಹೊರಗೆ ಹಾಕಬೇಕು. Inhale deeply, exhale deeply. ಇದೀಗ 3 ಬಾರಿ ಓಂಕಾರದೊಂದಿಗೆ ಅಂತಿಮ ಪ್ರಾರ್ಥನೆ. ಉಸಿರನ್ನ ದೀರ್ಘವಾಗಿ ತೆಗೆದುಕೊಳ್ತಾ ನಮಸ್ಕಾರ ಸ್ಥಿತಿಗೆ ಬರ್ತೀವಿ. 3 ಟೈಮ್ಸ್ ಓಂಕಾರ.
ಸರ್ವೇ ಭವಂತು ಸುಖಿನಃ, ಸರ್ವೇ ಸಂತು ನಿರಾಮಯ, ಸರ್ವೇ ಭದ್ರಾಣಿ ಪಶ್ಯಂತು, ಮಾ ಕಶ್ಚಿತ್ ದುಃಖ ಭಾಗ್ ಭವೇತ್. ಓಂ ಶಾಂತಿ ಶಾಂತಿ ಶಾಂತಿ. ಎರಡು ಕೈಗಳನ್ನು ಹಿಂದೆ ಲಾಕ್ ಮಾಡ್ಕೊಳ್ತೀರಿ. ಭೂನಮನ. ಸಕಲ ಯೋಗ ಗುರು ಪರಂಪರೆಗೂ ನಮ್ಮ ತಂದೆ ತಾಯಿಗಳಿಗೂ ವಂದಿಸುತ್ತಾ ಇವತ್ತಿನ ಅಭ್ಯಾಸವನ್ನು ಮುಕ್ತಾಯ ಮಾಡೋಣ. Rub your palms. ಬಿಸಿಯಾದ ಭಾಗವನ್ನು ಕಣ್ಣಿಗೆ ತಾಗಿಸ್ಕೊಳ್ತೀರಿ. ಮುಖವನ್ನು ಮಸಾಜ್ ಮಾಡ್ಕೊಳ್ಬೋದು. ಹಾಗೆ ಕಣ್ಣುಗಳನ್ನು, ಕತ್ತು ಭಾಗವನ್ನು ಮಾಡ್ಕೊಳ್ತಾ ಮತ್ತೆ ಮೆಡಿಟೇಟಿವ್ ಪೋಸ್ಚರ್ಗೆ ಹೋಗ್ತೀರಿ, ಧ್ಯಾನಾತ್ಮಕ ಸ್ಥಿತಿಗೆ ಹೋಗ್ತೀರಿ. ಒಂದು ಕ್ಷಣ ಅದೇ ಸ್ಥಿತಿಯನ್ನು ಮುಂದುವರಿಸಬೇಕು. ಮನಸ್ಸನ್ನು ಸೂಕ್ಷ್ಮವಾಗಿ ಗಮನಿಸ್ತಾ ಹೋಗಬೇಕು. ಕೇವಲ ಅಭ್ಯಾಸದ ಕಡೆ ಮಾತ್ರ ನಮ್ಮ ಗಮನ ಇದೆ. ಅನ್ಯ ವಿಚಾರಗಳನ್ನು ಸಂಪೂರ್ಣ ಹೊರಗೆ ಹಾಕಿದ್ದೀವಿ. ಇದರಿಂದ ಮನಸ್ಸು ಏಕಾಗ್ರತೆಯತ್ತ ದಿನದಿಂದ ದಿನಕ್ಕೆ ಜಾರ್ತಾ ಹೋಗುತ್ತೆ. ಸಂಪೂರ್ಣ ಮನಸ್ಸು ನಿರಾಳ ಸ್ಥಿತಿಗೆ ಬಂದಾಗ ನಿಧಾನಗತಿಯಲ್ಲಿ ಕಣ್ಣುಗಳನ್ನು ತೆಗೀಲಿಕ್ಕೆ ಪ್ರಯತ್ನ ಮಾಡಬೇಕು. ಎಲ್ಲರಿಗೂ ನಮಸ್ತೆ, ಧನ್ಯವಾದಗಳು. ಹಾಗೆ ಜನಧ್ವನಿ ವಾಹಿನಿಗೂ ಕೂಡ ನಾವು ಧನ್ಯವಾದಗಳನ್ನು ತಿಳಿಸ್ತಾ ಎಲ್ಲ ಕನ್ನಡ ನಾಡಿನ ಎಲ್ಲ ವೀಕ್ಷಕ ಬಂಧುಗಳಿಗೂ ಕೂಡ ನಮಸ್ಕಾರಗಳನ್ನು ಹೇಳ್ತಾ, ಜೈ ಕರ್ನಾಟಕಾಂಬೆ, ಜೈ ಕನ್ನಡಾಂಬೆ, ಜೈ ಭಾರತಾಂಬೆ. ನಮನಗಳು.